ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನಿವಾಗ ಪೇಂಟ್ ಡಬ್ಬದಲ್ಲಿ ದೊಡ್ಡ ಸೈಜಿನ ದಾಸವಾಳ ಗಿಡವನ್ನು ಹಾಕ್ತಾ ಇದ್ದೀನಿ. ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ಪೇಂಟ್ ಡಬ್ಬದಲ್ಲಿ ಯಾವ ರೀತಿ ಗಿಡವನ್ನು ಬೆಳೆಸೋದು ಅನ್ನೋದನ್ನು ತೋರಿಸಿ ಅಂತೇಳಿ. ನಾನು ಗಿಡ ತುಂಬ ದಾಸವಾಳ ಇಲ್ಲಿ ತುಂಬಿಕೊಂಡಿರುವಂಥ ಗಿಡ ಇದೆಯಲ್ವ, ಅದನ್ನ ಯಾವ ರೀತಿ ಹಾಕಿದ್ದೀನೋ ಅದೇ ರೀತಿ ಹಾಕಿ ತೋರಿಸ್ತೀನಿ. ಆಗಲೇ ಹೂವೆಲ್ಲ ಒಣಗ್ತಾ ಇದೆ, ಯಾಕೆಂದರೆ ನಾನಿವಾಗ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಂದಿಷ್ಟು ಹೂವೆಲ್ಲ ಕಿತ್ಕೊಂಡಿದ್ದೀನಿ, ಕೆಲವೊಂದಿಷ್ಟು ಒಣಗ್ತಾ ಇದೆ. ಬನ್ನಿ, ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಕಬ್ಬಿಣನ ಚೆನ್ನಾಗಿ ಕಾಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಪೇಂಟ್ ಡಬ್ಬನ ಹೋಲ್ ಮಾಡೋದಕ್ಕೆ ಅಂತೇಳಿ, ಅದು ತುಂಬ ದಪ್ಪ ಇರುತ್ತಲ್ಲ, ಹಾಗೆ ಹೋಲ್ ಮಾಡೋದು ಕಷ್ಟ. ಚೆನ್ನಾಗಿ ಈ ರೀತಿ ಕಾಯಿಸ್ಕೊಂಡ್ಬಿಟ್ರೆ ಹೋಲ್ ಮಾಡೋದು ತುಂಬ ಸುಲಭ.
ಈ ರೀತಿ ಉಲ್ಟಾ ಇಟ್ಕೊಂಬಿಟ್ಟು ನಾವು ಚೆನ್ನಾಗಿ ಕಾಯಿಸ್ಕೊಂಡು ಬಂದಿರ್ತೀವಲ್ಲ, ಹೀಗೆ ಇಟ್ಬಿಡಬೇಕು. ನೋಡಿ, ಹೋಲಾಯಿತು. ಇದು ಒಂದೇ ಹೋಲ್ ಸಾಕು, ಇದು ದೊಡ್ಡ ಹೋಲಾಗಿದೆ ಅಲ್ಲ, ಒಂದೇ ಸಾಕು. ನಾನು ಈ ಪೇಂಟ್ ಡಬ್ಬನ ಕ್ಲೀನಾಗಿ ತೊಳೆದು ಹೊರಗಡೆ ಪೇಂಟ್ ಮಾಡ್ಕೊಂಡಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಹಾಗೆ ಇಲ್ಲಿ ಹೊಂಗೆ ಎಲೆ ತಕ್ಕೊಂಡಿದ್ದೀನಿ, ಇದು ತುಂಬ ಒಳ್ಳೆಯದು. ಈ ಹೊಂಗೆ ಎಲೆಯನ್ನು ಹಾಕಿ ನಾವು ಯಾವುದೇ ಗಿಡವನ್ನು ಈ ರೀತಿ ಬೆಳೆಸಿದ್ದೇ ಆದಲ್ಲಿ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಹಾಗೆ ನಾನಿಲ್ಲಿ ಸಾಸಿವೆ ಹಿಂಡಿ ಮತ್ತು ಬೇವಿನ ಹಿಂಡಿ, ಒಣಗಿದಂಥ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಪೌಡ್ರು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಈ ಡಬ್ಬದಲ್ಲಿ. ಯಾವಾಗ ಗಿಡ ನೆಡಬೇಕೋ ಆವಾಗ ಅದನ್ನ ಹಾಕ್ಕೊಂಡ್ರಾಯಿತು. ನಂತರ ಅಲ್ಲಿ ಮಣ್ಣು, ನಂತರ ಇದು ತೆಂಗಿನಕಾಯಿ ಜುಟ್ಟು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಈ ದೊಡ್ಡ ದಾಸವಾಳ ಗಿಡ ಬೇರು ನೋಡಿ ಎಷ್ಟು ದೊಡ್ಡದಾಗಿದೆ. ಇದು ಮಣ್ಣಲ್ಲಿ ಹಾಕಿದೆ, ಮೊದಲು ಪಾಟಲ್ಲಿ ಇತ್ತು, ಪಾಟಿಂದ ಮಣ್ಣಿಗೆ ಹಾಕಿದೆ. ಅಲ್ಲಿ ಚೆನ್ನಾಗಿ ಬಿಸಿಲು ಬೀಳ್ತಾ ಇರಲಿಲ್ಲ ಆ ಜಾಗದಲ್ಲಿ, ಅದು ಹೂವು ಆಗ್ತಾ ಇರಲಿಲ್ಲ, ಸ್ವಲ್ಪ ಗೊಳಲಾಗಿತ್ತು. ಅದಕ್ಕೆ ಮತ್ತೆ ಪುನಃ ಪಾಟಿಗೆ ಹಾಕೋಣ ಅಂತೇಳಿ ಇವಾಗ ತಗೊಂಡು ಬಂದಿದ್ದೀನಿ. ಪಾಟಲ್ಲಿ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇತ್ತು ಅದು ಮುಂಚೆ. ಬಿಸಿಲಿಲ್ಲ ಅಂದರೆ ದಾಸವಾಳದಲ್ಲಿ ಚೆನ್ನಾಗಿ ಹೂ ಬಿಡೋದೇ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಗೊಳಲಾಯ್ತಲ್ಲ ಅಂತೇಳಿ ಮತ್ತೆ ಪಾಟಿಗೆ ಹಾಕೋಣ ಅಂತ ತಂದೆ. ಬನ್ನಿ ನೋಡ್ಕೊಂಡು ಬರೋಣ ಯಾವ ರೀತಿ ಇವಾಗ ನಾನು ಅದನ್ನ ಪೇಂಟ್ ಡಬ್ಬದಲ್ಲಿ ಹಾಕ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ.
ಇವಾಗ ನಾನು ದಾಸವಾಳ ಗಿಡವನ್ನು ಹಾಕೋದಕ್ಕೆ ಅಂತೇಳಿ ಒಂದು ಪೇಂಟ್ ಡಬ್ಬ ತಗೊಂಡಿದ್ದೀನಿ. ಅದರ ಕೆಳಭಾಗವನ್ನು ನೋಡಿ ಈ ರೀತಿ ಹೋಲ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಡ್ರೈನೇಜ್ ನೀರು ಸರಾಗವಾಗಿ ಆಚೆ ಹೋಗೋದಕ್ಕೆ ಅಂತ ಹೇಳಿ.
ಹಾಗೆ ಇಲ್ಲಿ ಕೆಳಭಾಗದಲ್ಲಿ ಒಂದು ಕಲ್ಲಿಡ್ತಾ ಇದ್ದೀನಿ, ನೀರು ಸರಾಗವಾಗಿ ಆಚೆ ಹೋಗೋದಿಕ್ಕೆ. ಹಾಗೆ ಇಲ್ಲಿ ನಾನು ಹೊಂಗೆ ಎಲೆ ತಗೊಂಡಿದ್ದೀನಿ. ಇದು ತುಂಬ ಒಳ್ಳೆಯದು, ಗಿಡಗಳಿಗೆ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ಇದು ತುಂಬ ಚೆನ್ನಾಗಿ ಗಿಡದಲ್ಲಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ ಇದರ ಗೊಬ್ಬರ. ಹಾಗೆ ಇಲ್ಲಿ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ತಗೊಂಡಿದ್ದೀನಿ. ಟೀ ಮಾಡಾದ್ಮೇಲೆ ಎತ್ತಿಟ್ಟಂಥ ಟೀ ಪೌಡ್ರು ಒಣಗಿಸಿಟ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಬೇವಿನ ಹಿಂಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಸಾಸಿವೆ ಹಿಂಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಂತರ ಒಣಗಿದಂಥ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆನೂ ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಒಣಗಿಸ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಜುಟ್ಟು ಮತ್ತು ಇಲ್ಲಿ ಮಣ್ಣು, ಮಣ್ಣಿನ ಜೊತೆಗೆ ಸ್ವಲ್ಪ ಗೊಬ್ಬರ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನಲ್ವತ್ತು ಪರ್ಸೆಂಟಷ್ಟು ಮಣ್ಣು ತಗೊಂಡ್ರೆ ಇಪ್ಪತ್ತು ಪರ್ಸೆಂಟಷ್ಟು ಗೊಬ್ಬರನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಮಣ್ಣಿಗಿಂತ ಜಾಸ್ತಿ ಗೊಬ್ಬರ ಪ್ರಮಾಣನೇ ಹಾಕೋದು, ಯಾಕೆಂದರೆ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಗೊಬ್ಬರ, ಆನಂತರ ಇವು ಗೊಬ್ಬರ ರೆಡಿ ಆಗುವಂಥದ್ದು. ಹಾಗೆ ಈ ಗಿಡ ತಗೊಂಡಿದ್ದೀನಿ ದಾಸವಾಳ. ಇದನ್ನ ಪಾಟಿಂದ ಮಣ್ಣಿಗೆ ಹಾಕಿದ್ದೆ. ಪಾಟಲ್ಲಿ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇತ್ತು. ಮಣ್ಣಿಗೆ ಹಾಕಿದ್ಮೇಲೆ ಯಾಕೋ ಹೂವೇ ಬಿಡ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಗೊಳಲಾಗಿದೆ, ಬಿಸಿಲು ಚೆನ್ನಾಗಿ ಸಿಗ್ತಾ ಇಲ್ಲ. ಅದಕ್ಕೆ ಅದಕ್ಕೆ ಪುನಃ ಪಾಟಿಗೆ ಹಾಕೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಈ ಪಾಟಲ್ಲಿ ಹೇಗೆ ನಾನು ಗಿಡವನ್ನು ಬೆಳೆಸ್ತಿದ್ದೀನೋ ಅದೇ ಥರ ಇದರಲ್ಲೂ ಕೂಡ ಇವಾಗ ಹೇಗೆ ಬೆಳೆಸ್ತೀನಿ ಅನ್ನೋದು ತೋರಿಸ್ತೀನಿ. ಇದಕ್ಕೂ ನಾನು ಸೇಮ್ ಅದೇ ರೀತಿಯೇ ಹಾಕಿರೋದು. ಪೇಂಟ್ ಡಬ್ಬದ ಕೆಳಭಾಗದಲ್ಲಿ ಡ್ರೈನೇಜ್ ಹೋಲ್ ಮಾಡ್ಕೊಂಡಿದ್ದೀನಿ. ಗಿಡಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ತಗೊಂಡ್ಮೇಲೆ ಮತ್ತೆ ಎಕ್ಸ್ಟ್ರಾ ಇರುವಂಥ ನೀರನ್ನು ಆಚೆ ಹಾಕೋದಿಕ್ಕೆ ಅಂತೇಳಿ ಹಾಗೆ ಅಲ್ಲೊಂದು ಕಲ್ಲು ಇಟ್ಕೊಂಡಿದ್ದೀನಿ ಡ್ರೈನೇಜ್ ಹೋಲ್ ಮೇಲ್ಗಡೆ. ಎಕ್ಸ್ಟ್ರಾ ನೀರು ಆಚೆ ಹೋಗಿಲ್ಲ ಅಂದರೆ ಗಿಡ ಕೊಳ್ತೋಗ್ಬಿಡತ್ತೆ. ಅದಾದಮೇಲೆ ನಾನಿಲ್ಲಿ ತೆಂಗಿನಕಾಯಿ ಜುಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನೀರಿನಲ್ಲಿರುವಂಥ ತೇವಾಂಶವನ್ನು ಹಿಡಿದಿಟ್ಕೊಬೇಕಾಗತ್ತೆ, ಅದಕ್ಕೋಸ್ಕರ. ಇಲ್ಲ ನೀವು ಕೋಕೋಪಿಟ್ ಪೌಡ್ರ್ ಬೇಕಾದರೂ ಹಾಕ್ಕೋಬೋದು. ಮಳೆಗಾಲದಲ್ಲಿ ಹಾಕ್ಕೋಬಾರ್ದು, ಜಾಸ್ತಿ ಆಗಿಬಿಡತ್ತೆ ತಂಪು.
ಈಗ ಹೊಂಗೆ ಎಲೆಗಳನ್ನು ಹಾಕ್ಕೊಳ್ತೀನಿ. ಒಂದು ಲೇಯರ್ ಈ ರೀತಿ ಹೊಂಗೆ ಎಲೆ ಹಾಕ್ಕೊಂಡಾದ ನಂತರ ಈಗ ಇದಕ್ಕೆ ಹಣ್ಣಿನ ಸಿಪ್ಪೆ ಮತ್ತು ತರಕಾರಿ ಸಿಪ್ಪೆನ ಹಾಕ್ಕೋಬೇಕು.
ಒಳ್ಳೆ ಫ್ರೆಶ್ ಆಗಿರುವಂಥ ಗೊಬ್ಬರ ರೆಡಿ ಆಗುತ್ತೆ. ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು ಬೇಗನೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ನನ್ನ ಗುಲಾಬಿ ಗಿಡಕ್ಕೆ ಮತ್ತು ದಾಸವಾಳಕ್ಕೆಲ್ಲ ಇದೇ ರೀತಿಯೇ ಮಾಡಿದ್ದು. ಮತ್ತೆ ಪುನಃ ಎಲೆಗಳನ್ನು ಹಾಕೋಬೇಕು. ಹಾಗೆ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಇವೆಲ್ಲ ಹಾಕ್ಕೋಬೇಕು. ನಂತರ ಎತ್ತಿಟ್ಕೊಂಡಂಥ ಟೀ ಪೌಡ್ರ್. ಇವಾಗ ಗಿಡನ ಇಟ್ಕೋತೀನಿ ಇಲ್ಲಿ. ಗಿಡವನ್ನು ಸರಿಯಾಗಿ ಮಧ್ಯದಲ್ಲಿ ಇದರ ಬೇರನ್ನು ಕೂಡ ಇಲ್ಲಿ ಕೆಳಗಡೆ ಮಾಡ್ಕೋಬೇಕು. ಈಗ ಗಿಡವನ್ನು ಸರಿಯಾಗಿ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೆ ಸುತ್ತಲೂ ಹೊಂಗೆ ಎಲೆಗಳನ್ನು ಹಾಕ್ಕೊಳ್ತೀನಿ. ಹಾಗೆ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆನ ಹಾಕ್ಕೊಳ್ತೀನಿ. ಅದೆಲ್ಲ ಹಾಕ್ಕೊಂಡಾದ್ಮೇಲೆ ನಂತರ ಪಾಟ್ ಮಿಕ್ಸ್ ಹಾಕ್ಕೊಳ್ತೀನಿ. ಇಲ್ಲಿ ಪಾಟ್ ಮಿಕ್ಸಿಗೆ ನಾನು ಮರಳು ಮಿಶ್ರಿತವಾದಂಥ ಮಣ್ಣು, ಒಂಥರ ಮರಳು ಮರಳಾಗಿರುವಂಥ ಮಣ್ಣು ಹಾಕ್ಕೊಂಡಿರೋದ್ರಿಂದ ಎಕ್ಸ್ಟ್ರಾ ಮರಳನ್ನು ಹಾಕ್ಕೊಂಡಿಲ್ಲ. ಮನೆಯಲ್ಲಿ ರೆಡಿ ಮಾಡ್ಕೊಂಡಂಥ ಗೊಬ್ಬರ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಮಣ್ಣು ಗೊಬ್ಬರ ಇನ್ನೇನಿಲ್ಲ. ನೀವು ತರಕಾರಿ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆನ ಹಾಕುವಾಗ ನೋಡ್ಕೊಂಡು ಹಾಕಿ. ಅಲ್ಲಿ ಹಣ್ಣಿನ ಬೀಜ ಮತ್ತು ತರಕಾರಿ ಬೀಜಗಳೆಲ್ಲ ಇದೆ ಅಂತಂದರೆ ತುಂಬ ಸಸಿಗಳೆಲ್ಲ ಹುಟ್ಕೊಂಡ್ಬಿಡತ್ತೆ. ಆಮೇಲೆ ಆದಷ್ಟು ಬೀಜಗಳನ್ನೆಲ್ಲ ತೆಕ್ಕೊಂಬಿಡಿ. ಇಲ್ಲಾಂತಂದರೆ ಮೇಲ್ಗಡೆ ಮಲ್ಚಿಂಗ್ ಮಾಡ್ತೀವಲ್ಲ ನಾವು, ಆವಾಗ ಸಸಿಗಳು ಬರಲ್ಲ. ಆದರೂ ಹೇಳೋಕ್ಕಾಗಲ್ಲ, ಕೆಲವೊಮ್ಮೆ ಬೇರೆ ಬೇರೆ ಸಸಿಗಳೆಲ್ಲ ಹುಟ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ಅವನ್ನೆಲ್ಲ ತೆಕ್ಕೊಂಬಿಡಿ. ಇವಾಗ ನೋಡಿ, ಸುತ್ತಲೂ ಮತ್ತೆ ನಾನು ಹೊಂಗೆ ಎಲೆ ಮತ್ತು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಪೌಡ್ರ್ ರೆಡಿ ಮಾಡ್ಕೊ ಇಟ್ಕೊಂಡಿದ್ನಲ್ಲ, ಸಾಸಿವೆ ಹಿಂಡಿ, ನಂತರ ಬೇವಿನ ಹಿಂಡಿ, ಒಣಗಿದಂಥ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಪೌಡ್ರೆಲ್ಲ ಅದನ್ನ ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ ದೊಡ್ಡ ಚಮಚದಲ್ಲಿ. ಮತ್ತು ಉಳಿದಂಥ ಎಲ್ಲ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ವಾರದಿಂದ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ವಾರ ಅಥವಾ ಎರಡು ವಾರದನ್ನು ಇಟ್ಕೋಬೋದು. ಇವಾಗ ಎಲ್ಲವನ್ನು ಹಾಕ್ಕೊಂಡಿದ್ದಾಯಿತು. ಕೊನೆಯಲ್ಲಿ ಇವಾಗ ಮಣ್ಣನ್ನು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಅದನ್ನು ಹಾಕ್ಕೊಳ್ತೀನಿ. ಈ ರೀತಿ ನಾವು ಮಾಡೋದ್ರಿಂದ ಪಾಟು ವೇಟ್ ಕೂಡ ಜಾಸ್ತಿ ಆಗಲ್ಲ, ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಹಾಗೆಯೇ ಜಾಸ್ತಿ ಗೊಬ್ಬರ ಏನು ಕೊಡ್ತಾ ಇರಬೇಕಂತಿರಲ್ಲ ಅದಕ್ಕೆ, ಅದಾಗಿ ಗೊಬ್ಬರ ಕೂಡ ರೆಡಿ ಆಗ್ತಿರುತ್ತೆ. ಗೊಬ್ಬರ ಕೂಡ ಮಿಕ್ಸ್ ಮಾಡಿರ್ತೀವಿ.
ಮತ್ತು ಮಣ್ಣು ಜಾಸ್ತಿ ಬೇಕಂತಿಲ್ಲ, ಎಲ್ಲಿ ಮಣ್ಣು ಹುಡ್ಕೊಂಡು ಹೋಗೋದು ತರೋದಕ್ಕೆ ಅಂಥೇಳಿ ತಲೆಬಿಸಿ ಮಾಡ್ಕೋಬೇಕಂತಿಲ್ಲ, ಸ್ವಲ್ಪ ಮಣ್ಣೇ ಸಾಕಾಗತ್ತೆ. ಕೆಲವರು ತುಂಬ ಜಾಸ್ತಿ ಮಣ್ಣು ಹಾಕ್ಬಿಡ್ತಾರೆ, ಆವಾಗ ಪಾಟು ಕೂಡ ತುಂಬ ವೇಟ್ ಆಗುತ್ತೆ, ಮಣ್ಣು ಕೂಡ ಜಾಸ್ತಿ ಬೇಕಾಗತ್ತೆ. ನಾವು ರೀಪಾಟೆಲ್ಲ ಮಾಡುವಾಗ ಅದನ್ನ ಎತ್ತಿ ಎಲ್ಲ ಮಾಡೋದಷ್ಟು ಸುಲಭ ಇರಲ್ಲ. ಈ ರೀತಿ ದೊಡ್ಡ ದೊಡ್ಡ ಪೇಂಟ್ ಡಬ್ಬದಲ್ಲೆಲ್ಲ ನಾವು ಜಾಸ್ತಿ ಮಣ್ಣು ಹಾಕ್ಕೊಂಡ್ಬಿಟ್ರೆ ಎತ್ತಿ ಮಾಡೋವರೆಗೆ ಸೊಂಟ ನೋವೆಲ್ಲ ಬಂದುಬಿಡತ್ತೆ, ಆಮೇಲೆ ಲೇಡೀಸಿಗೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಲೈಟ್ ವೇಟ್ ಆಗಿರುವಂತೆ ನೋಡ್ಕೋಬೇಕು. ನಾನಂತೂ ಜಾಸ್ತಿ ಅದೇ ರೀತಿಯೇ ಮಾಡೋದು. ನಾನು ಯಾವ ರೀತಿ ಮಾಡ್ತೀನೋ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಹೂವಂತೂ ಬಿಡತ್ತೆ ಮಾತ್ರ, ನೀವು ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಹೂವು ಬಿಡತ್ತೆ. ಆಮೇಲೆ ಯಾವಾಗಲೂ ನೀವು ಇದೇ ರೀತಿಯೇ ರೀಪಾಟ್ ಮಾಡ್ತೀರ. ಇವಾಗ ಮಣ್ಣೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸುತ್ತಲೂ ಮಣ್ಣು ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಬೇಕು, ಯಾಕೆಂದರೆ ಎಲೆಗಳು ಹಾಕ್ಕೊಂಡಿರ್ತೀವಲ್ವ, ಮತ್ತು ಹಣ್ಣಿನ ಸಿಪ್ಪೆ ತರಕಾರಿ ಸಿಪ್ಪೆ ಹಾಕಿರ್ತೀವಲ್ಲ, ನೋಡೋದಕ್ಕೆ ಜಾಸ್ತಿ ಆದಂಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಗಟ್ಟಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾವು ಮಣ್ಣು ಹಾಕ್ಕೋಬೇಕು. ಆವಾಗ ಬೇರು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಗಿಡ ಮೇಲಕ್ಕೆ ಬಂದುಬಿಡತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಸುತ್ತಲೂ ಪ್ರೆಸ್ ಮಾಡ್ಕೊಳ್ತಾನೆ ನಾನು ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಎಲೆಗಳೆಲ್ಲ ಮೇಲ್ಗಡೆ ಜಾಸ್ತಿ ಬಂದು ಉಬ್ಕೊಂಡು ಬಂದಂಗೆ ಕಾಣಿಸುತ್ತೆ, ಸ್ವಲ್ಪ ಮಣ್ಣು ಹಾಕುವವರೆಗೆ ತುಂಬೋದಂಗೆ ಕಾಣಿಸುತ್ತೆ. ಆ ರೀತಿ ಮಾಡ್ಕೋಬಾರ್ದು, ಆವಾಗ ಗಿಡ ಮೇಲೆ ಬಂದುಬಿಡತ್ತೆ ನೀರು ಹಾಕ್ತಿದ್ದಂಗೆ. ಗಟ್ಟಿಯಾಗಿ ಪ್ರೆಸ್ ಮಾಡಿ ಮಾಡಿ ನಾವು ಮಣ್ಣನ್ನು ಹಾಕ್ಕೊಳ್ತಾ ಹೋಗಬೇಕು. ಇವಾಗ ಸುತ್ತಲೂ ಮಣ್ಣು ಹಾಕ್ಕೊಂಡಿದ್ದಾಯಿತು.
ನೋಡಿ, ನಮ್ಮ ದಾಸವಾಳ ಗಿಡವನ್ನು ಪೇಂಟ್ ಡಬ್ಬದಲ್ಲಿ ಹಾಕಿದ್ದಾಯಿತು. ಇವಾಗ ಇದು ದೊಡ್ಡ ದಾಸವಾಳ ಗಿಡ, ಮತ್ತು ಮಣ್ಣಿಗೆ ಹಾಕಿದ್ದಲ್ವ, ಬೇರು ತುಂಬ ದೊಡ್ಡದಾಗಿದೆ ಇದರದ್ದು. ನೋಡಿ, ಇದರಲ್ಲಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ತುಂಬಿಕೊಂಡಿದೆ. ಇದಕ್ಕೂ ಅಷ್ಟೇ ನಾನು ಜಾಸ್ತಿ ಗೊಬ್ಬರ ಅಂತ ಹಾಕ್ಕೊಟ್ಟಿಲ್ಲ, ಇದೇ ಮಾಡಿಕೊಟ್ಟಿದ್ದು. ಆಮೇಲೆ ಹೂವಾಗಿರತ್ತಲ್ವ, ಆ ಹೂವನ್ನೇ ಕಿತ್ಬಿಟ್ಟು ಇಲ್ಲೇ ಬುಡದಲ್ಲಿ ಹಾಕ್ಕೊಡ್ತಾ ಇರ್ತೀನಿ. ಆಮೇಲೆ ಲಿಕ್ವಿಡ್ ಗೊಬ್ಬರಗಳು ಕೊಡ್ತೀನಲ್ಲ, ಚೆನ್ನಾಗಿರತ್ತೆ. ಮತ್ತು ಇದೇ ಗೊಬ್ಬರ ರೆಡಿ ಆಗತ್ತಲ್ಲ. ಈ ರೀತಿಯಾಗಿ ಬೆಳೆಸಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಡತ್ತೆ ಅಂತ. ಆಮೇಲೆ ಎಲ್ಲ ಗಿಡನೂ ನೀವು ಇದೇ ರೀತಿ ಬೆಳೆಸ್ತೀರ. ಒಂದು ವಾರದ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆನ ಕಲೆಕ್ಟ್ ಮಾಡ್ಕೊಂಡಿದ್ದೆ, ಅದಷ್ಟು ಹಾಕ್ಕೊಂಡಿದ್ದೀನಿ. ಆನಂತರ ಟೀ ಪೌಡ್ರ್ ಅಷ್ಟೇ ಒಂದು ವಾರದಿತ್ತು, ಅದು ಹಾಕ್ಕೊಂಡಿದ್ದೀನಿ. ನಂತರ ಸಾಸಿವೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಒಣಗಿದಂಥ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಇವೆಲ್ಲ ಕೂಡ ಒಂದು ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿದೆ ಅಲ್ಲ, ಇದರಲ್ಲಿ ಈ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಮಣ್ಣು ಒಂದು ನಲ್ವತ್ತು ಪರ್ಸೆಂಟ್ ಇದ್ದರೆ ಇಪ್ಪತ್ತು ಪರ್ಸೆಂಟಷ್ಟು ಗೊಬ್ಬರ, ಮತ್ತು ಇದೆ ಒಣಗದ ಎಲೆ ಇವುಗಳೇ. ಇವಾಗ ಕೊನೆಯಲ್ಲಿ ಮತ್ತೆ ಪುನಃ ಒಣಗದಂಥ ಎಲೆಗಳನ್ನ ಹಾಕ್ಕೋಬೇಕು. ಮತ್ತು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದಾಗ ಎತ್ತಿಟ್ಟಂಥ ಹೂವಿದ್ರೆ ಹಾಕ್ಕೋಬೋದು.
ಗಿಡದಲ್ಲಿ ಆಗಿ ಮುಗಿದಂಥ ಹೂವಿರುತ್ತಲ್ವ, ಅದಿದ್ರೂ ಕೂಡ ಕಿತ್ತಿ ಹಾಕ್ಕೋಬೋದು ನೀವು. ಅದು ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ರೆಡಿ ಗೊಬ್ಬರನ ಹಾಕೋದಕ್ಕಿಂತ ಈ ರೆಡಿ ಆಗತ್ತಲ್ವ, ಇದರಲ್ಲೇ ಚೆನ್ನಾಗಿ ಹೂ ಬಿಡುತ್ತೆ. ನಾನು ಪ್ರಯೋಗ ಮಾಡಿ ನೋಡಿ ಇವಾಗ ಎಲ್ಲನೂ ಇದೇ ಥರ ಜಾಸ್ತಿ ಮಾಡೋದು ನಾನು. ಈಗ ಕೊನೆಯಲ್ಲಿ ಮತ್ತೆ ಹೊಂಗೆ ಎಲೆನ ಹಾಕ್ಕೊಂಡ್ಬಿಡ್ಬೇಕು ಮೇಲೆ, ಯಾಕೆಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ಮಲ್ಚಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಬಿಸಿಲು ಜಾಸ್ತಿ ಬಿದ್ದು ಗಿಡ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಇದು ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನೀವು ಇದಕ್ಕೆ ವಾರಕ್ಕೊಂದಿನ ಹುಳಿ ಮಜ್ಜಿಗೆ ಇರುತ್ತಲ್ವ, ಅದಕ್ಕೆ ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ಹಾಕ್ಕೊಡಿ, ಬೇಗ ಗೊಬ್ಬರ ರೆಡಿ ಆಗಿಬಿಡುತ್ತೆ ಕೆಳಗಡೆ. ಈಗ ಹಾಳಾದಂಥ ಎಲೆ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ನೀವು ಈ ರೀತಿಯಾಗಿ ಈ ದೊಡ್ಡ ಪೇಂಟ್ ಬಾಕ್ಸಲ್ಲೆಲ್ಲ ಗಿಡ ಹಾಕಿದ್ರೆ ತುಂಬ ವೇಟ್ ಆಗಿಬಿಟ್ರೆ ಈ ಥರ ಟೆರೆಸ್ ಮೇಲೆಲ್ಲ ಇಡೋದು ಕಷ್ಟ. ಹೀಗೆ ಬೆಳೆಸಿದ್ರಿ ಅಂದರೆ ಲೈಟ್ ವೇಟ್ ಆಗಿರುತ್ತೆ, ವೇಟ್ ಅಂತೂ ಆಗಲ್ಲ. ಇದು ಮಣ್ಣಿನ ಪ್ರಮಾಣ ಜಾಸ್ತಿ ಇರಲ್ವಲ್ಲ, ಲೈಟ್ ವೇಟಾಗೇ ಇರುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಗೊಬ್ಬರ ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಈ ರೀತಿ ಹುಳಿ ಮಜ್ಜಿಗೆಯನ್ನು ಹಾಕ್ತಾ ಇದ್ರೆ ನೀವು ಇಲ್ಲಿ ತರಕಾರಿ ಸಿಪ್ಪೆ, ಹಣ್ಣಿನ ಸೊಪ್ಪು ಸಿಪ್ಪೆ ಮತ್ತು ಹೊಂಗೆ ಎಲೆ ಹಾಕಿದಿರಲ್ಲ, ಗಿಡಕ್ಕೆ ಒಳ್ಳೆ ಗೊಬ್ಬರ ಆಗಿ ಯಾವಾಗಲೂ ಹೂಗಳಿಂದ ತುಂಬ್ಕೊಂಡ್ಬಿಡತ್ತೆ.
ಅಂತ ಎಲೆಗಳೆಲ್ಲ ಇರುತ್ತಲ್ಲ, ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಕೊಂಡ್ಬಿಡೋಣ, ಚೆನ್ನಾಗಿ ಚಿಗುರು ಬರುತ್ತೆ. ನಾವು ರೀಪಾಟ್ ಮಾಡಿದಾಗ್ಲೇ ಹಾಳಾದಂಥ ಎಲೆಗಳೆಲ್ಲ ಇದ್ದರೆ ಕಟ್ ಮಾಡಿ ತೆಕ್ಕೊಂಡ್ಬಿಡ್ಬೇಕು. ನಂತರ ಒಣಗಿದಂಥದ್ದು ಏನಾದರೂ ಇದ್ದರೆ ಅದು ಕೂಡ ಕಟ್ ಮಾಡಿ ತೆಕ್ಕೊಂಡ್ಬಿಡ್ಬೇಕು. ಆವಾಗ ಹೊಸ ಚಿಗುರುಗಳು ಬಂದು ತುಂಬಿಕೊಳ್ಳುತ್ತೆ, ಮತ್ತೆ ಬುಷಿಯಾಗಿ ಗಿಡ ಹರಡ್ಕೊಂಡು ಬರುತ್ತೆ. ನೋಡಿ ಎಷ್ಟು ಸುಲಭ ಅಲ್ವಾ ಈ ರೀತಿಯಾಗಿ ಬೆಳೆಸ್ಕೊಂಡ್ರೆ. ಟೆರೆಸ್ಗೂ ಕೂಡ ವೇಟ್ ಆಗಲ್ಲ. ಇಲ್ಲ ಜಾಸ್ತಿ ಮಣ್ಣೆ ತುಂಬಿಸ್ಬಿಟ್ರಿ ಅಂದರೆ ಪಾಟ್ ಕೂಡ ವೇಟ್ ಆಗತ್ತೆ, ನಿಮಗೆ ಎತ್ಕೊಂಡು ಓಡಾಡೋದು ಕಷ್ಟ ಆಗತ್ತೆ. ಹಾಗೇನೆ ಟೆರೆಸ್ ಮೇಲೂ ಕೂಡ ಜಾಸ್ತಿ ಪಾಟ್ ಇಟ್ಬಿಟ್ರಿ ಅಂದರೆ ಒಂದೇ ಕಡೆ ಮಣ್ಣು ಜಾಸ್ತಿ ಹಾಕಿ ಅದು ಕೂಡ ವೇಟ್ ಆಗತ್ತೆ ಅಂತ ಹೇಳ್ತಾರೆ. ಎಲ್ಲ ಕಟ್ ಮಾಡಿ ತೆಗೆದಿದ್ದಾಯಿತು ಹಾಳಾಗಿರುವಂಥದ್ದೆಲ್ಲ. ಆಮೇಲೆ ಇದರಲ್ಲಿ ಚೆನ್ನಾಗಿ ಹೂ ಬಿಟ್ಟ ಮೇಲೆ ನಿಮ್ಗೆ ತೋರಿಸ್ತೀನಿ ಹೇಗೆ ಬರತ್ತೆ ಅಂತ ಹೇಳಿ, ಆಯಿತಾ? ಇವಾಗ ಇದನ್ನೇ ಎಸಿಬೇಕಂತಿಲ್ಲ, ಇಲ್ಲೇ ಹಾಕೊಟ್ಬಿಡಿ.
ದಾಸವಾಳ ಹೂವು ತೆಕ್ಕೊಂಡು ಹೋಗ್ತೀವಲ್ಲ, ಆಮೇಲೆ ಅದು ಕಡ್ಡಿ ಥರ ಇರುತ್ತಲ್ಲ, ಅದೆಲ್ಲ ಕಟ್ ಮಾಡಿ ತೆಕ್ಕೊಂಡ್ಬಿಡ್ಬೇಕಿಲ್ಲ ಅಂದರೆ ಅಲ್ಲೇ ಒಣಗಿ ಹಳದಿ ಹಳದಿಯಾಗಿ ಬೀಳ್ತಾ ಇರತ್ತೆ. ಅದು ಸುಮ್ಮನೆ ವೇಸ್ಟ್, ಅದು ನೋಡೋಕ್ಕೂ ಚೆನ್ನಾಗಿರಲ್ಲ ಗಿಡ. ಹಾಗೆ ನಾವು ಗೊಬ್ಬರ ಹಾಕ್ಕೊಡ್ತೀವಲ್ಲ, ಅದು ಸುಮ್ಮನೆ.
ನೋಡಿ, ಈ ರೀತಿ ರೀಪಾಟ್ ಮಾಡಿಕೊಂಡ್ರೆ ಮಣ್ಣು ಕಡಿಮೆ ಸಾಕು, ಹೂವು ಚೆನ್ನಾಗಿ ಬಿಡುತ್ತೆ, ಹಾಗೆ ಆರಾಮಾಗಿ ಪೇಂಟ್ ಡಬ್ಬನ ಎತ್ಕೊಂಡು ಹೋಗ್ಬೋದು.
ವಾರ ಈ ರೀತಿ ನೆರಳಲ್ಲಿ ಇಟ್ಕೋಬೇಕು ಇದನ್ನು. ಒಂದು ವಾರದ ನಂತರ ಬಿಸಿಲಲ್ಲಿ ಇಡಬೇಕು. ಹಾಗೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ಈ ಥರ.
ನೋಡಿದ್ರಲ್ವ ಸ್ನೇಹಿತರೆ, ದೊಡ್ಡ ದಾಸವಾಳ ಗಿಡವನ್ನು ಯಾವ ರೀತಿ ಪೇಂಟ್ ಡಬ್ಬದಲ್ಲಿ ಹಾಕಿ ರೀಪಾಟ್ ಮಾಡ್ಬೋದು ಅಂತೇಳಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.